ಹಾಯ್ ಮಾಡಕ್ಕೆ ನಕ್ಬಿಟ್ಲ.
ಹಾಯ್.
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 ಬಾಯ್ ಬಾಯ್. ಅಯ್ಯ.
ನೆಕ್ಸ್ಟ್ ಅವನು ಡ್ರೈವ್ ಮಾಡ್ತಾನೆ.
ಚೆನ್ನಾಗಿ ಕಾಣ್ತಾವ, ನೀನು ನೋಡು.
ಬೆಳಗ್ಗೆ ಯಾವುದೋ ಒಂದು ವಿಡಿಯೋ ಮಾಡಿದೆ, ಅಯ್ಯೋ ದೇವ್ರೇ ಅಂತಿದ್ದ.
ಏನ್ ನಿನ್ನ ಹೆಸರು?
ಹಿಂಗೆ ಅಯ್ಯೋ ದೇವ್ರೇ.
ಏನ್ ನಿನ್ನ ಹೆಸರು? ಹಾ?
ಅವನ ಹೆಸರು ಹೇಳಲ್ಲ, ಇಲ್ಲದ ಬೇಕಾದೆಲ್ಲ ಮಾತಾಡ್ತಾನೆ.
ಈ ಸ್ಪಾಟಲ್ಲೇ ಬಿದ್ದಿದ್ದು.
ನಾನು ಮತ್ತೆ ನಮ್ಮ ಶಶಕ ಮತ್ತೆ ನಮ್ಮ ಕಾಬು ಎಲ್ಲ ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂತ ಅಂದರೆ
ನಂಗೆ
ಲಾಲ್ಬಾಗ್ ಹೋಗ್ತಾ ಇದ್ದೀವಿ ಫ್ಯಾಮಿಲಿ ಜೊತೆ.
ಡಬಲ್ ರೈಡ್ ಮಾಡ್ತಾ ಇದ್ದೀರಾ?
ಇಲ್ಲ, ಸಿಂಗಲ್.
ಎಲ್ಲರೂ.
ಹೋಯ್ತಿದೆ.
ನನಗೊಂದು ಆಸೆ ಇತ್ತು, ನಾನು ಅವತ್ತಿಂದ ಹೋಗ್ಬೇಕು ಹೋಗ್ಬೇಕು ಅನ್ಕೊಂಡು ಆಗಲಿಲ್ಲ ಗೈಸ್. ನೋಡಿ ಇವತ್ತು ಹೋಗ್ತಾ ಇದ್ದೀವಿ. ಇವತ್ತು ಆ ಟ್ರೈನ್ ಹೋಯ್ತೈತಾ?
ಟ್ರೈನ್ ಟ್ರೈನ್ ಹೋಯ್ತೈತೆ ಚಿನ್ನ, ಅಲ್ಲಿ ಟ್ರೈನ್ ಟ್ರೈನ್ ಹೋಯ್ತೈತೆ ಟ್ರೈನು.
ಟ್ರೈನು ಟ್ರೈನ್ ಹೋತು.
ನಿಮ್ಮ ಅತ್ತೆ ಇಲ್ಲ. ಇದು ಮೇಲೆ ಹೋಯ್ತೈತೆ.
ಅವ್ರು ಯಾರು ಅತ್ತೆ, ಅವ್ರ ಅತ್ತೆ ಮಾರ್ಬಿಟ್ಟು.
ನಿಮ್ಮ ಅತ್ತೆ ಇಲ್ಲಿ. ಟ್ರೈನ್ ಮೇಲ್ಗಡೆ ಹೋಯ್ತೈತಾ? ನೋಡಿ ಚಿನ್ನಿ, ಅಲ್ಲಿ ಕಿಟಕಿ ಇದೆ ನೋಡಿ ಇಲ್ಲಿ.
ಏ ಮಗ, ಕಾರ್ ಎಷ್ಟು ಕೈ ಕೊಡ್ಬೇಡ ಮಗದ.
ಚಿನ್ನಿ ಇಲ್ಲಿ. ನೋಡ ಸರಿಯಾ, ಇದರಿಂದ ನೋಡು.
ದೇವರಾಜ್.
ಅತ್ತೆ ಇಲ್ಲಿ, ಅತ್ತೆ.
ಕ್ರಾಂತಿವೀರ ಸಂಗೊಳ್ಳಿ ಮೇಲೆ ಸೇತುವೆ.
ಅಲ್ಲಿ ಅದೇ.
ಅತ್ತೆ, ಅಯ್ಯ ಅತ್ತೆ, ಅಯ್ಯ ಅತ್ತೆ ಕೇಳತ್ತೆ. ಫ್ಯಾಮಿಲಿ ಜೊತೆ ಲಾಲ್ಬಾಗ್. ನಾವು ಬಂದಿರೋದು ಲಾಲ್ಬಾಗ್ಗೆ. ಲಾಲ್ಬಾಗ್ಗೆ ಸುಸ್ವಾಗತ, ವೆರಿ ಸುಸ್ವಾಗತ. ನೋಡಿ ಕೌಂಟ್ರಿಗೆ ಹೋಗ್ತಾ ಇದ್ದಾರೆ ಟಿಕೆಟ್ ತಗೊಳಕ್ಕೆ. ಟಿಕೆಟ್ ಎಷ್ಟು ಅಂತ ಗೊತ್ತಿಲ್ಲ ಗೈಸ್. ಟಿಕೆಟು ದೊಡ್ಡವ್ರಿಗೆ 50 ರುಪೀಸು ಮತ್ತು ಚಿಕ್ಕವ್ರಿಗೆ, ದೊಡ್ಡವ್ರಿಗೆ 50 ರುಪೀಸು, ಚಿಕ್ಕ ಮಕ್ಳಿಗೆ 20 ರೂಪಾಯಿ. ರಿಷಿಗಿಲ್ಲ ಕಣಮ್ಮ, ಇವಳಿಗೂ ಅಷ್ಟು ಚಿಕ್ಕೊಳ್ತಾನೆ. 20 ರೂಪಾಯಿನು? 20 ರೂಪಾಯಿ. ನಿಂಗೂ 20ಆ? ಹ್ಞೂ. ಇವರಿಗೆಲ್ಲ ಎಷ್ಟೆಷ್ಟು ತಗೋತಾ ಗೊತ್ತಾ? ನಮ್ಮ ಮೂರು ಜನಕ್ಕೆ 50 ಆಯಿತು. 220.
20 ರೂಪಾಯಿ ಚೇಂಜ್ ಕೊಡ್ರಿ.
ಚೇಂಜ್ ಇಲ್ಲ. ಟಿಕೆಟ್ ತಗೊಂಡ್ರು ನೋಡಿ, ಟಿಕೆಟ್ ತಗೊಂಡಿದ್ದೀವಿ ಗೈಸ್. ಲಾಲ್ ಬಾಗ್ ಅಂತ ಇದ್ರೆ ದುನಿಯಾ, ಗಾಜಿನ ಮನೆ, ಪಕ್ಷಿದ್ವಾರ, ಗ್ರಂಥಾಲಯ, ಶೌಚಾಲಯ ನಿಷೇಧ ಹೋಗ್ತಿದೆ. ಅಯ್ಯೋ ದೇವ, ಮಳೆ ಉಯ್ದು ಹೋಗ್ಬಿಟ್ಟಿದೆ. ಈಗ ಸರಿ ಆಯಿತು, ನಿನ್ ಚೆನ್ನಾಗೈತೆ ಗೈಸ್. ನಮಗಂತೂ ತುಂಬ ಇಷ್ಟ ಆಯಿತು, ನಿಮಗೂ ಇಷ್ಟ ಆಗುತ್ತೆ ಅನ್ಕೊಂಡು. ಲಾಲ್ಬಾಗ್ ಅಂತೂ ಸೂಪರ್ ಆಗಿ.
ನೀವಿಬ್ರು ಒಂದ್ ಕೈ ಹಿಡ್ಕೊಳ್ಳಿ.
ಪಾರ್ಕಿಂಗ್ ಬೋರ್ಡ್ ಎಲ್ಲ ಗ್ರಂಥಾಲಯ.
ಆಶೆ ವಿಡಿಯೋ ಮಾಡೋದೇ ಆಯ್ತಾ ಅವಳು ಎಲ್ಲಿ ಫೋಟೋ ತಕೊಳ್ಳೋದು ನಮ್ಮ ಜೊತೆ ಮಾತು.
ತಕ್ಕತ್ತೀನಿ ಫೋಟೋಗಳ ವಿಡಿಯೋ ಮಾಡ್ಬೇಕಲ್ಲಮ್ಮ. ಲಾಲ್ ಬಾಗ್ ಯಾವ ಥರ ಐತೆ ಅಂತ ತೋರಿಸ್ಬೇಕಲ್ಲ ಜನಗಳಿಗೆಲ್ಲ. ನೋಡಿ, ಸಂಡೇ ಹೋಗೋರು ಹೋಗ್ತವ್ರೆ, ಬರೋರು ಬರ್ತವ್ರೆ. ತುಂಬ ಜನ, ಎಷ್ಟು ಜನ ಬರ್ತವ್ರೆ. ಪಾರ್ಕಿಂಗ್ ಅಂತೂ ತುಂಬ ಚೆನ್ನಾಗಿದೆ ಕುತ್ಕೊಳ್ಳೋಗೆಲ್ಲ ಗೈಸ್.
ಆಶಾ ಆಶಾ, ಎರಡು ಸ್ಲಿಪ್ಪರ್ ಹಾಕೊಳ್ಳೋ ಒಂದ್ ಸ್ವಲ್ಪ ಹೊತ್ತು.
ಬೇಡಪ್ಪ, ನಂಗೆ ನಡೆಯಕ್ಕೆ ಬರಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ, ನಡೆಯಕ್ಕೆ ಬರಲ್ಲ.
ನಾನು ಹೇಳ್ತೀನಿ.
ಇವ್ರು ನೋಡಿ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಹೆಂಗೆ ಬರ್ತಿದ್ದಾರೆ. ತುಂಬ ಜನ ಬರ್ತಿದ್ದಾರೆ, ಅವ್ರು ಹೋಗ್ತಿದ್ದಾರೆ ನೋಡಿ ಯಾವ ಥರ ಹೋಗ್ತಿದ್ದಾರೆ ಗೈಸ್. ಬೇಗ ಬೇಗ ವಾಕಿಂಗ್ ಸ್ಟೈಲ್. ನಾವರೆಲ್ಲ ಮೂರು ಜನ ಇಟ್ಕೊಂಡು ಹೋಗ್ತಿದ್ದಾರೆ. ಪಾರ್ಕ್ ಅಂತೂ ತುಂಬ ಚೆನ್ನಾಗಿದೆ, ನೋಡ್ತಾ ಇದ್ದೀರಾ. ತುಂಬ ಜನಗಳು ಬರ್ತಾರೆ, ಸಂಡೇ ಅಲ್ವಾ, ಸಖತ್ತು ಜನ ಬರ್ತಾ ಇದ್ದಾರೆ. ಅವರು ವಾಕಿಂಗ್ ಸ್ಟೈಲ್ ನೋಡಿ, ಎಲ್ಲ ಸೆಲ್ಫಿ ಗಿಲ್ಫಿ ಎಲ್ಲ ಸಾಕಾಗೈತೆ ಗೈಸ್. ನೋಡಿ, ನೋಡ್ತಿದ್ದೀರ ಫ್ಲವರ್ ಎಲ್ಲ. ನಮ್ಮ ಕಾವುಗೇನು ಹೇಳ್ಕೊಡ್ಬೇಕಾ?
ನಾವ್ ಮನೇಲೆ ಓಡಾಡ್ಬೋದಾಗಿತ್ತು.
ಆಹಾ, ಅದೇ ಅಲ್ವೇನೆ
ಒಂದೆರಡು ಗಿಡ ನೆಟ್ಕೊಂಡ್ಬಂದ ನಾವು.
ನಿಮ್ಮ ಅಕ್ಕಪಕ್ಕದಲ್ಲೆಲ್ಲ ನಾಲ್ಕು ಗಿಡ ಹಾಕೊಬಿಡ್ರಿ ಲಕ್ಷ್ಮಿ, ಗಿಡ ನೋಡಿ ಮುಡಿಕೊಳ್ಳಿ. ಇದ್ರಲ್ಲಿ ಹೋಗ್ಬೋದು ಲಕ್ಷ್ಮಿ. ಇದೆಲ್ಲ
ಅಕ್ಕ, ಒಂದು ವಿಡಿಯೋ ಮಾಡ್ತೀನಿ ಕೊಡು.
ಯಾವ್ದು ಮಾಡ್ಬೇಕಮ್ಮ?
ನಾನು ಒಂದು ಮಾಡ್ತೀನಿ ಹೋಗ್ಬಂದೆ.
ಮಾಡಿ ತಿನ್ನ ಮುಂದೆ ಸಖತ್ತೈತಿ ಅಲ್ಲಿ ಒಳಗಡೆ.
ರೇಷ್ಮೆ ಹಿಂಗ್ ಬಿದ್ರೆ ಬಿದ್ದೋಯ್ತ್ಯಾ. ಹಿಂಗೆ ನಿಂತ್ಕೊ, ಸ್ಟ್ರೈಟ್ ನಿಂತ್ಕೊ, ನಡಿ ಹಿಂಗೆ ಸ್ಟ್ರೈಟ್ ನಡಿ. ಬಿದ್ದೋದ್ಯಪ್ಪ ನೀನು.
ಪಾರ್ಕಿಂಗ್ ಅಂತೂ ತುಂಬ ಚೆನ್ನಾಗಿದೆ.
ನೋಡಿ ಎಷ್ಟು ಚೆನ್ನಾಗಿದೆ, ನೋಡ್ತಾ ಇದ್ದೀರಲ್ಲ ಎಲ್ಲರೂ. ಪಾರ್ಕಿಂಗ್ ಅಂತೂ ತುಂಬ ಚೆನ್ನಾಗಿದೆ. ಇವ್ರು ನೋಡಿ ಯಾವ ಥರ ಕಿತ್ತಾಡ್ತಾರೆ. ಬಿಡು ಬಿಡು, ನೀರು ಮುಟ್ಟಲ್ಲ, ಮುಟ್ಬಾರ್ದಪ್ಪ, ಮುಟ್ಬಾರ್ದು ನೋಡು. ಹಿಂಗೆ ಬಾ, ಗುಡ್ ಬೈ ನೋಡು, ಮುಟ್ಬಾರ್ದಪ್ಪ, ಗುಡ್ ಬೈ ನೀನು. ಜನ ಎಲ್ಲ ಸಂಡೇ ಕಮ್ಮಿ ಇದ್ದಾರೆ, ಪರವಾಗಿಲ್ಲ. ಫೋಟೋ ತಗೊಳ್ಳೋ ತಗೋತಾರೆ, ವೀಡಿಯೋ ಮಾಡೋರು ಮಾಡ್ತಾವ್ರೆ. ನೋಡಿ ಗೈಸ್, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್.
ಹಿಂಗಾಯ್ತದೆ.
ಇವ್ರು ನೋಡಿ
ಬಂದಿದ್ದು ಹೊರಗಡೆ ಎಂಜಾಯ್ ಮಾಡಕ್ಕೆ ಫೋನಲ್ಲಿ ಮಾತಾಡ್ತಾರೆ ಎಂಜಾಯ್.
ಫೋಟೋ ಮಾಡ್ಸೋಣ ಅಂತ. ಇವ್ರದ್ದು ಇಷ್ಟು ಬೇಗ ಆಗೋಯ್ತಾ?
ಫೋನ್ಪೇ ಕ್ಯಾಶ್ ಅಮ್ಮ?
ಕ್ಯಾಶ್.
ಕೊಡಿ ಹಂಗೆ. ಎಷ್ಟು ಕಾಪಿ? ಒಂದಾ ಎರಡಾ?
ಒಂದೇ ಸಾಕು, ಒಂದೇ ಸಾಕಲ್ವೇನಪ್ಪ?
ಕೊಡಿ ಹಂಗೆ. ಹಾಂ, ಇಲ್ಲಿಗೆ.
ಫೋಟೋ ಬರ್ತಾ ಇದೆ ನಮ್ಮದು. ನಮ್ಮ ಅಕ್ಕ ಫಸ್ಟು ಈ ಫೋಟೋ ದರ್ಶಕ.
ನಮ್ದೇನಾಯ್ತು?
ನಿಮ್
ಅಲ್ಲಿ ಹೋಗೋಣ ಬಾ ಅಲ್ಲಿ. ಆ ಕಡೆಯಿಂದ ಹೋಗೋಣ ಬಾ ಅಲ್ಲಿಗೆ. ಅಲ್ಲಿ ಅಕ್ಕ, ಅಲ್ಲಿ ಹೋಗೋಣ.
ಹಿಂಗೋಗೋಣ ಹಿಂಗೋಗೋಣ, ಆಮೇಲೆ ಈ ಕಡೆಕೋಣ.
ಹಿಂಗಸೆ ಹೋಗ್ಬೋದು.
ಅದೇ ಗೊತ್ತು.
ಈ ಮಕ್ರಿ ಬನ್ನಿ ರಿಷಿ, ಇಲ್ಲೇ ಇರ್ಲಿ. ನಿಮ್ ಫೋಟೋನ ಇವಾಗ ಬರ್ತಾ ಇರೋದು.
ಆದ್ರೂ ಅದು ಬಿಸಿಲಿದೆ, ಚೆನ್ನಾಗಿ ತೆಗ್ದಿಲ್ಲ ಅವ್ರ ಫೋಟೋನ.
ಬಂದಿಲ್ಲ.
ಚೆನ್ನಾಗಿ ಬಿದ್ದಿದೆ ಬಿಡವ, ನಾನೇ ಚೆನ್ನಾಗಿ ಬಿದ್ದಿಲ್ಲ.
ನಾನ್ ಚೆನ್ನಾಗಿ ಬಿದ್ದಿಲ್ಲ.
ಫೋಟೋ ಬಂತು, ಫ್ಯಾಮಿಲಿ ಫೋಟೋ. ಇದ್ರಲ್ಲಿ ಒಬ್ರು ಮಿಸ್ಸಿಂಗ್ ಅಲ್ಲ. ಹ್ಞೂ, ಕರೆಕ್ಟಾಗಿ ಪಾಸ್
ತಗೊಳ್ಳಿ ನಾವು.
ಬಂದು ಕವರ ಕೊಡ್ತಾರಿರಮ್ಮ. ನೋಡಿ ಫ್ಯಾಮಿಲಿ ಫೋಟೋ. ಛೆ ಛೆ ಛೆ, ನನ್ನ ನೀಟಾಗಿ ಬಿದ್ದಿಲ್ಲ.
ನಾನ್ ಚೆನ್ನಾಗಿ ಬಿದ್ದಪ್ಪ ನಾನು. ಚೆನ್ನಾಗ್ ಬಂದೈತಾ? ಮಕ್ಕ ಸಕಾಯ್ ಬಂದೈತೆ.
ಸುಮಾರಾಗಿ ಬಂದದ್ದು, ಏನು ಇಷ್ಟ ಆಗಲಿಲ್ಲ. ಇದಾರೆ ನೋಡಿ ಫೋಟೋ ಇಸ್ಕೊಂಡು. ಚೆನ್ನಾಗಿ ಬಂದೈತೇನೆ ನಂದು?
ನಾನ್ ಚೆನ್ನಾಗ್ ಬಂದೆ.
ಚೆನ್ನಾಗಿ ಬಂದೈತೆ.
ಅಲಾಸೆ ಹೋಗಿದ್ರಾಗದು.
ಎಲ್ಲಿಗೆ? ಹಿಂಗೂ ಹೋಗ್ಬೋದಲ್ಲ ನೋಡಿ, ಹಿಂಗೂ ಹೋಗಲ್ವಾ?
ಹೋಗ್ಬೋದು, ಆದ್ರೆ ನಾವು ರೂಲ್ಸ್ ಫಾಲೋ ಮಾಡೋಣ.
ಅಯ್ಯೋ ನೋಡಿಯಪ್ಪ, ಅರ್ಧ ಆಗೋಗೋದು, ಇನ್ನೇನು ರೂಲ್ಸ್ ಮಾಡ್ತೀವಿ. ಈಗ ನನ್ನ ಮಗನ ಇಟ್ಕೊಂಡು ರೂಲ್ಸ್ ಪ್ರಾರಂಭ ಮಾಡು. ಆ ನೀರಿರತ್ತಕ್ಕೆಲ್ಲ ಓಡ್ತಾನಮ್ಮ ದೇವ. ಇವ್ರ ಸವಾಸ ನನಗೆ.
ನಾನು ಆಶಂಗೆ ಎಲ್ಲಾರ ಯಾರು ಒಂದ್ ಕಡೆ ಬಿಡು, ಅವಾಗ ಚೆನ್ನಾಗ್ ಕಾಣುತ್ತೆ. ಎರಡ್ ಕಡೆ ಬಿಟ್ರೆ ಚೆನ್ನಾಗ್ ಕಾಣಲ್ಲ. ಇದು ಒಂಥರ ಜಾತ್ರೆ. ನಾನು ಹೇಳೋದ್ ಸ್ವಲ್ಪ ಕೇಳು.
ಛೀ, ಹೆಂಗಿದೆ ನೋಡಿ ಪಾರ್ಕಿಂಗ್. ಮಳೆ ಅಂತೂ ಉಯ್ದು ಸಾಕಾದ. ನಿನ್ನ ಮಗ ಈ ಬಾ ಇದನ್ನ ಕೇಳ್ಬೋದು ನೋಡು, ಅದೇ ಕಣ್ಣು.
ಅಮ್ಮ, ಬಬಲ್ ತಗೊಳಣ ಬಾ.
ಏ ಏ.
ಇವಾಗ ಇಲ್ಲಿ ಫೋಟೋ ತಗೊಳಕ್ ಚೆನ್ನಾಗಿರುತ್ತಲ್ವಾ ಅಕ್ಕ?
ಬಬಲ್ಸ್ ನೋಡಿ ಎಷ್ಟು ಚೆನ್ನಾಗಿ ಬಿಡ್ತಾ ಇದೆ. ಏ ಬಬಲ್ಸ್ ನೋಡಿ ಎಷ್ಟು ಗುಲ್ಲಮಟ್ಟ ಹೋಗ್ತಾ ಇದೆ. ಸೂಪರ್ ಆಗೈತೆ. ಅಯ್ಯೋ ಅಯ್ಯೋ ಅಯ್ಯೋ, super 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 super. ಯಾಕೆ ನಾನ್ ಬರ್ತೀನಪ್ಪ, ಕರ್ಕಬಾ. ಇರಿ, ಅವ್ನು ಬದ್ ನೋಡ್ತವನೆ. ಏ ಬಾ ಬಂದ್ ಸೆಲ್ಫಿ. ಯಪ್ಪ ಯಪ್ಪ, ದೇವರೇ ದೇವರೇ, ಹುಚ್ಚು ಹೆಂಗಿದೆ ನೋಡಿ ಮನುಷ್ಯರಿಗೆ. ಏ ಯಾಕೆ ಅವನಿಗೆ ಬಬಲ್ಸ್ ಬೇಕಂತೆ ನೋಡಿ ಗೈಸ್, ಬಬಲ್ ಕೊಡ್ಸಿ. ಏ ಹೋಗ ಹೋಗ ಹೋಗ, ಬಾಯ್ ಬಾಯ್, ನಡಿ ನಾವೆಲ್ಲ ಹೋಗೋಣ. ಬಾ ಬಾ ಬೇಗ ಬಾ ಶಶಕ, ಓಡ್ ಬಾ ಓಡ್ ಓಡು. ಅಲ್ಲ ಲಕ್ಷ್ಮಿ, ಸಾಕಾಗೈತೆ ಲಾಲ್ಬಾಗ್ ನೋಡ್ತಾ ಇದ್ದೀರಲ್ಲ. ಬರ್ತೀರಿ, ಬಿಟ್ಬಿಟ್ಟು ಬರ್ತಾ ಇರು. ಕಿರಣ್ ಕೇಳ್ತಾ ಇದ್ಯಾ? ಬೈತಾನೆ ಆಮೇಲೆ ಬಬಲ್ಸ್ ಬೇಕಂದ. ಆಮೇಲೆ ಕೊಡ್ಸೋದು ಅಂದ್ಬಿಟ್ಟೆ ಬರ್ತಾ ಇರೋದು. ಈಗ ಕೊಡ್ಸೋ ತಗೋಬೇಡ, ಹೋಗು ಅಮ್ಮ, ಬಬಲ್ಸ್ ಕೊಡ್ಸೋಗ್ರಿ. ಅಯ್ಯೋ ದೇವ, ಈ ಬಬ್ಬಲ್ಸ್ಗೋಸ್ಕರ ನೋಡಿ ಗೈಸ್ ನನ್ನ ಮಗ ಹೆಂಗಾಡ್ತವನಿ ಅಂತ. ಅಮ್ಮ ದೇವ ದೇವ, ಬರೇ ಬಬ್ಬಲ್ಸ್ಗೆ ಇಷ್ಟು ಕೂಗಾಡ್ತಾವ. ಈ ಬಬಲ್ಸ್ ಕೊಡ್ಸೋರ್ಗು ಬಿಡ್ತಾ ಇಲ್ಲ. ಅಯ್ಯೋ ದೇವಾ ದೇವಾ. ರಿಷಿ ಸಾಕು, ಶಕ ಸಾಕ್ ಬಾನೆ, ಶಕ ಸಾಕ್ ಬಾನೆ. ಎಷ್ಟು ಚೆನ್ನಾಗೈತೆ ನೋಡಿ ನೋಡಿ, ಇದನ್ನ ನೋಡಕ್ಕೆ ಅವ್ನು ಹಂಗಾಡ್ತಾವನೆ.
ಲಕ್ಷ್ಮಿ.
ಬಬ್ಬಲ್ಸ್ ಉದವ, ಬಬ್ಬಲ್ಸ್ ಉದು. ಈ ಕಡೆ ಬಾಬಾ ರಿಷಿದು ಕಾವಿನ ವಿಡಿಯೋ ಮಾಡ್ತಿದ್ದೀನಿ. ಏ ನಡಿ ತಾಣಿದೀನಿ, ನಡೀನು ನಡಿ ತಾಣಿದೀನು. ನಡೀನು, ಊದ್ಬೇಡ,
ಲಕ್ಷ್ಮಿ ಹಂಗೆ ಹೋಗ್.
ಊದ್ಕ ನಡಿಯವ್ವ, ಊದ್ಕ ನಡಿ ಲಕ್ಷ್ಮಿ, ಊದ್ಕ ಕರ್ಕ ನಡಿಯವ್ವ. ಬಾ ಅಲ್ಲಿ, ಅಲ್ಲಿ ನೆಲ ಮುಟ್ಬಾರ್ದು. ನಾನು ಲಕ್ಷ್ಮಿ ಊದ್ಕೊಂಡು ಹೋಯ್ತಾ. ಲಕ್ಷ್ಮಿ ಬಾ ಬಾ ಬಾ, ನೀವು ಮುಂದಕ್ಕೂ. ಬೇಡ ಸಾಕು ಕಣ್ರೆ, ಆಮೇಲೆ ಊದ ನಡೀನು.
ಏನ ಹೋಗ್ತಾ ಇದ್ದಾರೆ, ಇವನ ಬಳ್ತಾ ಇದ್ದಾನೆ.
ಏನ
ಯಶಿಲ್ಲ, ಅಯ್ಯೋ ತಿಂಡಿ ಶಕ ಯಶು ಕೊಡ್ಸ್ಬೇಡ. ನೋಡಿ ಎಷ್ಟು ಚೆನ್ನಾಗಿದೆ ಗುಂಡು, ಫ್ಲವರ್ ಎಲ್ಲ ತುಂಬಾ ಚೆನ್ನಾಗಿದೆ ಬಂಗಾರಿ.
ತಿಂಡಿ ಕೊಡ್ಸಲ್ಲ ಬರ, ನೀನ್ ತಿಂಡಿ ಕೊಡ್ಸು ಬರ, ನಾನು ತಿಂಡಿ
ನಂಗಂತೂ ತುಂಬಾ
ಹಾ ಕೊಡಿಸ್ತೀನಿ ಬನ್ನಿ.
ಶಪ್ಪ.
ಮುಂದೆ ಇದೆ, ಮುಂದೆ ಇದೆ.
ಸೆಲ್ಫಿ ಅಂತೂ ಬೇಜಾನ್ ಜನ ತೆಗಿತಾರೆ, ನಾವು ತಕೋಬೇಕು. ರಿಷಿ ರಿಷಿ ಬೆಟ್ಟ ಅಣ್ಣ, ಅಲ್ಲಿ ಏನೋ ಕೊಡಿಸ್ತಾಳಮ್ಮಿ, ಇವ್ನಿಗೊಂದು ಕೊಡ್ಸೆ ಐಸ್ ಕ್ರೀಮ್ ಅಲ್ಲಿ ಐಸ್ ಕ್ರೀಮ್. ಆ ಐಸ್ ಕ್ರೀಮ್ ಹಿಂಗೆ ಹಿಡ್ಕೊಂಡು ಒಂದು ವಿಡಿಯೋ ಮಾಡ್ತಿದ್ಯಾ? ಅಷ್ಟೊತ್ತಿಗೆ ಅರ್ಜೆಂಟ್ ನನ್ನ ಮಕ್ಳಿಗೆ. ಎಲ್ಲ
ಕೊಡ್ತಾರೆ, ನಾವು ಬಿಚ್ಚಲ್ಲ, ಅವರೇ ಬಿಚ್ಚೋದು.
ಹಿಂಗೆ ಅಂದ ಹಿಂಗೆ ಅಂತಾರ ಅದ
ಅಕ್ಕ, ನಿಮ್ಗೆ ಯಾವ್ದು?
ಯಾವುದೋ ಒಂದು ನೋಡಿ. ಹಾಲು ಇನ್ನೂ ಅರ್ಧ ಪಾರ್ಕಿಂಗ್ ನೋಡಿಲ್ಲ, ಹಾಲು ಐಸ್ ಕ್ರೀಮ್ ತಿನ್ಕೊಂಡು ಕೂತಿದ್ದಾರೆ ಇವ್ರು. ಇನ್ನೇನು ಮಾಡ್ತಾರೋ ನನಗಂತೂ ಗೊತ್ತಿಲ್ಲ.
ಖಾರ ಖಾರ ತಗೋಬೇಕಲ್ವಾ ಅಲ್ಲಿ? ಖಾರ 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 ಚೆಲ್ಲಿದ್ವಿ.
ಜೋಳ ಐತೆ, ಜೋಳ ತಿಂತೀರಾ? ಜೋಳ ದಹಿ ಸೀರೆ ಚೆನ್ನಾಗಿರೋದು.
ಮುಂದೆ
ಮುಂದೆ
ಅಲ್ಲಿ ಹೋಗೋಣ ಬನ್ನಿ.
ಏನು ಜೋಳ ತಂಡ
ನಿಂಗೆ ಯಾವ ಫ್ಲೇವರ್ ಬೇಕು?
ಯಾವುದೋ ಒಂದು ತಗೊಳ್ರಿ.
ತಗೊಂತೀರಾ ಐಸ್ ಕ್ರೀಮಾ?
ಯಾವ ತಗೋತಿ ಶಕ? ನೀನು ತದ್ಯಾ?
ಐಸ್ ಕ್ರೀಮ್
ಅದೇ ತಗೋ, ಜೋಳನ ಒಂದು ತಗೊಳ್ಳೋಣ. ಇಲ್ಲಿ ಐಸ್ ಕ್ರೀಮ್ ಬೇಕಾ ಬೇಡವಾ?
ಅಕ್ಕ ಒಂದ್ ಐಸ್ ಕ್ರೀಮ್.
ಚಿಕ್ಕದ್ ಕೊಡ್ಸನ್ಗೆ.
ವೆನಿಲಾ ಇಲ್ಲ, ವೆನಿಲಾ ಇಲ್ಲ, ನಾನೇನು ಮಾಡಿಲ್ಲ.
ಯಶು ಜೋಬಳಿಗೆ ಇಕ್ಕೋ, ಯಶು ಜೋಬಳಿಗೆ ಇಕ್ಕೋ, ಜೋಬಳಿಗೆ.
ಅಮ್ಮ ಬಟರ್ ಕೋಚ್
ಅದೇ ಕೊಡು.
ಒಂದು ಎರಡು ನಿಮ್ಗೆ ಆಶಾ ಮಮ್ಮಿ.
ಯಾವ್ದಿದು?
ಸಾಕು ಸಾಕು.
ಒಂದು ಫೋಟೋ.
ಹ್ಮ್ ಜೋಳ.
ಜೋಳ ಅಂತ
ಪೇಪರ್ ಎಲ್ಲ ಬೇಕು ಅಲ್ಲಿ ಹಾಕಲ್ಲ, ಡಸ್ಟ್ಬಿನ್ ಎಲ್ಲ ಇಟ್ಟಿರ್ತಾರೆ ನೋಡು.
ಇವನು ಪಾರಿವಾಳ ಹಿಡ್ಕೊಂಡು ನೋಡ್ತಾನೆ.
ಅಂಕಲ್ ಅಂದು ಸುಮ್ಮನೆ ಬೆಟ್ಟ ತನ್ನಿ.
ಹೌದು,
ಅಕ್ಕ ಅದ್ರ ಮೇಲೆ ಹತ್ಬೇಕು, ಪಾರ್ಕಿಂಗ್ ಸಿಗಕ್ಕಾಗೋಯ್ತಲ್ಲಮ್ಮ.
ಎಷ್ಟಾಯ್ತು ಟೈಮು? 2:30 ಇವಾಗ.
ಹ್ಮ್ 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 ಅಮ್ಮ
ಬೇಗ ತಿನ್ನು, ಬೇಗ ಬೇಗ ತಿನ್ನು. ಅಲ್ಲಿ ಹೋಗ್ಬೇಡ, ಹೊಡಿತಾರೀತಿ. ಅಶ ಅಲ್ಲೋಡ.
ಇಲ್ಲ ಕಣೋ, ಅಟ್ಟೆ ಮಟ್ಟೆ ಕೋಳಿ ಮಟ್ಟೆ. ಆಯ್ತು ಬಾ ಬಾ ಬಾ.
ಓ ನಡಿ, ಟೈಮ್ ಆಗುತ್ತೆ, ಬೇಗ ಮಳೆ ಬರುತ್ತೆ ನೋಡ್ಬೇಕು. ಇನ್ನು ಮಳೆ ಬರುತ್ತೆ, ಇನ್ನು ತುಂಬಾ ಇದೆ. ನಡಿ ನಡಿ. ನೀನ್ ಈ ತರ ಬಂದ್ರೆ ಮಳೆ ಬಂದ್ಬಿಡುತ್ತೆ. ಬಾ ಬೇಗ, ಅಲ್ಲಿ
ಅಮ್ಮ ಅಮ್ಮ ದೇವ ನೋಡ್ತಾ ಇದ್ದಲ್ಲ, ಇದನ್ನ ಹೇಳಂಗೆ ಇಲ್ಲ. ಆಮೇಲೆ ವಯಸ್ಸು ಕೊಟ್ಟಿಲ್ಲ ಅನ್ಕೊಬಿಡಿ. ಪಾರ್ಕ್ ಎಷ್ಟು ಚೆನ್ನಾಗಿದೆ ಅಂತ ನೋಡ್ತಾ ಇದ್ದೀರಾ.
ಹಲೋ, ರಿಷಿ ಕರ್ಕೊಂಡು ಎಲ್ಲೂ ಹೋಗಕ್ಕಾಗಲ್ಲ.
ಯಾಕೆ ಅಲ್ಲಿ ಹೋಗ್ರಿ ವಿನಿ? ಯಾಕೆ ಮೇಕ್ ಹೋಗ್ಲಿವಾ? ಯಾಕೆ? ಮಳೆ ಬಂತು ಅಂತೆಲ್ಲ ಓಡಿ ಓಡಿ ಬರ್ತಾವ್ರೆ ನೋಡಿ. ಮಳೆ ಸ್ಟಾರ್ಟ್ ಅಂತೆಲ್ಲ ಓಡ್ಬಿಡ್ತಾರೆ ನೋಡಿ.
ಈ ಕಡೆ ಬಾಮ್ಮ.
ಅವ್ವ ಹೇಳ್ತು ಚಚ್ಚಿ.
ಮಕ್ಕಳು ಕರ್ಕೊಂಡು ಬರಲ್ವಂತೆ ನೋಡಿ ಗೈಸ್. ನನ್ನ ಬಂಗಾರಿನ ಯಾವ ಥರ ಹೇಳ್ತಿದ್ದಾರೆ ಅದಕ್ಕೆ ನಾದ್ನಿಯವರು. ಈಗಲೇ ನನ್ನ ಮಗನ ದೂರ ಮಾಡ್ತಿದ್ದಾರಲ್ಲ ಅದಕ್ಕೆ ನಾದ್ನಿಯವರು. ಈ ಥರ ಆದರೆ ಏನು ಗತಿ ನಂದು? ಇಲ್ಲ,
ನೀವು ನೋಡ್ಕೊಳಕ್ಕಿಂತ ಹೆಚ್ಚಾಗಿ ನಾವೇ ನೋಡ್ಕೊಂಡಿರೋದು ಮಗನ.
ಅದಂತೂ ಸತ್ಯ ನೋಡಿ.
ಅಲ್ಲಿ ಫೋನ್ ಇಟ್ಕೊಂಡಿದ್ದೆ ಹೊರ್ತು ಮಗ ನೋಡ್ಕೊಂಡಿಲ್ಲ. ಆ ಫೋನ್ ಮಗ ಜವಾಬ್ದಾರಿ ನಂದೇ.
ಪಾರಿವಾಳ ನೋಡಿ ಎಷ್ಟು ಚೆನ್ನಾಗೈತೆ,
ಇವನ್ನ ಏನ್ ದೊಡ್ಡ ತರ
ಸೂಪರ್ ಆಗೈತೆ. ನಂಗಂತೂ ಇಷ್ಟ ಆಯ್ತು ನೋಡಿ ಗೈಸ್. ಏ ಬಿದ್ದೈತೆ ಬಿದ್ದೈತೆ ಅಂತಕ ಶಕೈ ಫೋಟೋ ಹಿಡ್ಕೊಳ್ಳ, ಅವ್ನು ಹಿಡ್ಕೊ
ಏ ಲಕ್ಷ್ಮಿ ಓಡ್ಸಿಟ್ಲ ಅವನ ಪಾರಿವಾಳನ.
ನೋಡಿ. ಪಾರಿವಾಳ ಇವರಿಬ್ರು ನೋಡಿ.
ಅಶ ಬೀಳ್ತಾನೆ, ಹುಷಾರ್ ಮಗ.
ಇದು ಹಿಡ್ಕ, ಪಾಪನ ಹಿಡ್ಕತೀನಿ. ಏ ಎಷ್ಟು ಚೆನ್ನಾಗಿ ಆಡ್ತಿದೆ ಪಾಪ.
ಓಡ್ಸ್ಬೇಡ ಕಣೆ.
ಆಡಿಸ್ಲಿ ಕಣೇವಾ.
ಆಗಿದ್ದು
ಜನ ಮಳೆ ಅಂತ ನಿಂತು ಬತ್ತಿದ್ದಾರೆ ಮೇಲಕ್ಕೆ.
ಮಾಡು ಮಾಡು ನೋಡಿ. ಬೇಗ ಬಾ, ಬೇಗ ಬಾ, ಪಾರಿವಾಳ ಐತಿ. ಆಯ್ ಆಯ್ ಮಾಡಲ್ಲ.
ಹಾಯ್.
ಲಕ್ಷ್ಮಿ ಎಲ್ಲಿ ಸಿಕ್ಕಿತಾವೆಲ್ಲ ನೀರ್ ಬಿಡಲ್ಲ.
ಅವನ್ ಬಿಡಿ, ಬಿಸಿಲು ಬರ್ತೈತಿ ಇವಾಗ.
ಮುಟ್ಬಾರ್ದು ಚಿನ್ನಿ, ಪ್ಲೀಸ್. ಏ ಪಾರಿವಾಳ ಬರ್ತಾ. ಎಲ್ಲೋದ್ ಆಶಾ?
ಬೇಕಂತೆ ಮಗಂಗೆ ಜೋಳ ಕೊಡ್ತಿದ್ದಾರೆ. ಯಶು ನೀನಲ್ಲಿ ಹೋಗ್ಬೇಡ ಅಂದ್ರೆ ಹೋಗಲ್ಲ. ಓಕೆ, ಜೋಳ ತಿನ್ನೋಡು, ಓಡ್ ಬೇಗ ಜೋಳ ಇಸ್ಕೊ.
ಜೋಳ ಕೊಡ್ತಾರೆ. ಏ ಇಲ್ಲ ಐತ ಯಶು ಊದಮ್ಮ ಅದ್ನ.
ಅದು ಬೇಡ, ಅದು ಚೆನ್ನಾಗಿಲ್ಲ. ಜೋಳ ಇನ್ನಿ ನೀಲ ರಕ್ತಗರ ಮರಗಳು ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ.
ದೇವರು ಮೋಡಕ್ಕೆ ದೇವರು ಮತ್ತೆ ಗಿಡಗಳು. ನಡಿ ನಡಿ. ಪೀಲದ ಮರ, ಮರ, ಸೀಮೆಎಣ್ಣೆ ಮರ, ಮರ. ಹೆಸರುಗಳು ಬರ್ತಿದ್ದಾರೆ ಗೈಸ್ ಮರ ಎಲ್ಲ. ಹೆಸರುಗಳೆಲ್ಲ ಬರ್ದಿದ್ದಾರೆ. ಸರ್ವೆ ಮರ. ಬಾರಮ್ಮ ಬೇಗ ಬಾಬಾ, ಹೊಡ್ಕೊಂಡಿದ್ದಾರೆ ನೋಡಿ ಹೋಗು. ಎಣ್ಣೆ ಬುಡುಕಿ ಮರ, ಮರಗಳೆಲ್ಲ ನಿಮ್ ಬರ್ತಿದ್ದಾರೆ.
ಆಗಲ್ವಾ ಕಡಿಯಕ್ಕೆ? ಬಿಸ್ಕೊಡ್ಲಾ? ಬಿಸ್ಕೊಡ್ಲಾ? ಬೇಡ, ಬಿಸ್ಕೊಡ್ಲಮ್ಮ?
ಪ್ರೀತಿ.
ಯಾಕಮ್ಮ? ನೀನೇ ತಿಂತೀಯಾ? ನೀನ್ ತಿಂತೀಯಾ?
बड़े पेड़ को छोटे।
ಮನೆ ತಿಂತೀಯಾ?
ಇವಾಗಂತೂ ಫುಲ್ ಜನ. ಆವಾಗಲೇ ಮಳೆ ಬಂದಿತ್ತು, ಕಮ್ಮಿ ಜನ ಇದ್ರು ಫುಲ್ಗಳೇ. ಈಗ ಜಾಸ್ತಿ ಜನ ಆಗೋದ್ರು ನೋಡಿ ಗೈಸಲ್ಲಿ. ಆವಾಗಲೇ ಮಳೆ ಬರ್ದಿದ್ದಕ್ಕೆ ಕಮ್ಮಿ ಇದ್ರು, ಇವಾಗಂತೂ ಫುಲ್. ಇವ್ರ ಅಮ್ಮ ಮಕ್ಳದಂತೂ ನೋಡೋಕ್ಕೆ ಆಗಲ್ಲ, ಹೆಂಗೆ ಆಡ್ತಾರೆ ಗೊತ್ತಾ? Singing song song.
ನೀನ್ ಹಿಡ್ಕೋ. ಬಾ ನನ್ನ ಹತ್ರ ಬಾ, ಆ ಕಡೆ ದೂರ ಹೋಗ್ಬೇಡ, ಬಾ ಹತ್ರ ಬಾ ಮಮ್ಮಿ ಹತ್ರ.
ಖುಷಿ ಖುಷಿಯ ಸಂಘವಿಲ್ಲದೆ.
ಆ ಮುಟ್ಬಾರ್ದು, ಹೊಡಿತಾರ ಅವ್ರು. ಕಾತಿಂದು ಈಚೆಗೆ ಹೋಗಿರಲ್ಲ ನಾಳೆ
ಎಷ್ಟಂತದು? ಅಯ್ಯೋ ಯಪ್ಪ,
ಅಲ್ಲಿ
ಕಾಗೆ ಹಿಡಿತಾವ್ರೆ ನೋಡಿ ಗಾಯ್ಸ್ ಇಬ್ರು.
ಕೇಳ್ತಿಲ್ಲ.
ಕಾಗೆ ಹಿಡಿದ್ರು, ಕಾಗೆ ಹಿಡಿಯಕ್ಕೆ ಸ್ಟಾರ್ಟ್ ಮಾಡಿದಾರೆ ಇಬ್ರು.
ಬಾ ಕಾಗೆ ಕೊಡೋಣ, ಕಾಗೆ ಕಾಗೆ ಕಾಗೆ.
ಕಾಗೆ ಹಿಡಿಯಕ್ಕೆ ಹೋಗ್ತಿದ್ದಾರೆ ಮೂರ್ ಜನ. ಅಯ್ಯೋ ಅಯ್ಯೋ ಅಯ್ಯೋ,
ಪಾರಿವಾಳ ಅದು.
ಅವ್ರಿಗೆ ಕಾಗೆ ಬೇಕಂತೆ, ಪಾರಿವಾಳ ಬೇಡವಂತೆ. ಇದನ್ನ ನೋಡೋಕೆ ಒಂದ್ ದಿನ ಎಲ್ಲ ಬೇಕು ಗೈಸ್, ಸಖತ್ತಾಗೈತೆ, ಒಂದ್ ದಿನ ಬೇಕು. ನಮ್ ರಿಷಿ ಕರ್ಕೊಂಬಂದಂತೂ ಓಡಾಡಕ್ಕಲ್ಲ ನೋಡಿ. ಈಗಾಗಲೇ ಚುರ್ಮುರಿ ಚುರ್ಮುರಿ ಅಂತ ಈಗಾಗಲೇ.
ನಡಿ ಈಗ, ನಡಿ.
ಮ್ಯಾಗ್ನೆಟ್.
ರೈಟ್.
ರಾಜಕೀಯ ಬಾ ಹೋಗೋಣ ಅದ.
ಇಲ್ಲ ಚೆನ್ನಾಗಿದೆ.
ನಮ್ಮ ಯಶು ಕಾವು ಕರ್ಕೊಂಡ್ರೆ ನೋಡಪ್ಪ, ನೀವು ಸೈಲೆಂಟ್. ಹಾ
ಯಾಕಂದ್ರೆ ಸ್ವಲ್ಪ ಇದು
ಶಶಕ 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 ಆಳ್ವಂಚೂರಂತೆ.
ಅಲ್ಲಿ.
ಜ್ವಾಳ ಬೇಕಾದ್ರೆ ಜ್ವಾಳ ತಿನ್ಲಿಲ್ಲ ಕೊಡ್ಸುವಾಗ. ಯವ್ವ, ಇಲ್ಲಿ ಎಲ್ಲಾರು ಒಂದ್ ಜ್ವಾಳ ಸಿಗ್ತದೆ.
ನೋಡೋಕ್ಕೆ ಗಾಯ್ಸ್, ಇದು ಎಷ್ಟು ನೋಡಿದ್ರು ಬರೀ ಪಾರ್ಕಿಂಗು. ಒನ್ ಡೇ ಆದರೂ ಸಾಲಲ್ಲ ಇದು ನೋಡೋಕ್ಕೆ. ಒನ್ ಡೇ ಬಂದು ನೋಡ್ಬೇಕಷ್ಟೇ. ಬೆಳಗ್ಗೆ ಬಂದ್ರೆ ಸಾಯಂಕಾಲವರೆಗೂ ನೋಡ್ತಾ ಇರಬೇಕು. ಸಖತ್ತಾಗೈತೆ. ಬರೋರೆಲ್ಲ ಬಂದು ಒನ್ ಡೇ ಫುಲ್ಲು ಎಂಜಾಯ್ ಮಾಡ್ಕೊಂಡು ಹೋಗಿ, ಓಕೆನಾ?
ಖುಷಿ ನಾಳೆ ಯಾರ್ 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 ಬಲ್ಲರು, ನಾಳೆ ಯಾರ್ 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 ಬಲ್ಲರು, ಖುಷಿ ಕಾರ್ಬಾರ್ ಹಿಂದೆ ಮಾಡಿರು.
ಹಂಗೆ ಜನ ಸ್ಪೂನ್ ಕೊಡಲ್ಲ ಇಲ್ಲಿ, ತಿನ್ನು. ಚಿಲ್ಲಿ ಕಬಾಬು.